ತಕೊಂಡು ಕಳಿಸಿ ಆಮೇಲೆ
ಹ್ಮ್.
ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಕೋಲೆ ಕೋಲಣ್ಣ ಕೋಲೆ. ನೀರಿಗೆ ಹೋಗೋ ಹೆಣ್ಣೆ ನಿಲ್ಲೇನ ಬರುತ್ತೀನಿ, ನಿನ್ನಾಣೆ ನಿನ್ನ ಕೊಡದಾಣೆ, ನಿನ್ನಾಣೆ ನಿನ್ನ ಕೊಡದಾಣೆ. ನಿಲ್ಲು ನಿಲ್ಲಣ್ಣವಳೆ ಕರೆದಾವೆ ಕೈಯ ಬಳೆ, ಗಿರಿದಾವೆ ನಿನ್ನ ನಗೆ ಮುಗುಳೆ, ಗಿರಿದಾವೆ ನಿನ್ನ ನಗೆ ಮುಗುಳೆ. ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಕೋಲೆ ಕೋಲಣ್ಣ ಕೋಲೆ.
ತಿಮ್ಮಪ್ಪಯ್ಯನವರೇ ಅಧ್ಯಕ್ಷರು ಈ ಶಾಲೆಯ, ಅವರೇ ಮುಖ್ಯವಾಗಿ ಕೇಂದ್ರ ಬಿಂದು. ಯಾಕೆಂದ್ರೆ ಅವರ ಆಸಕ್ತಿ ಇದ್ರೆ ಕಾರ್ಯಕ್ರಮಗಳು ಚೆನ್ನಾಗಿ ನಡೆಯುತ್ತೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದ ಆಯೋಜಕರಾಗಿರ್ತಕ್ಕಂಥ ನಮ್ಮ ಕ್ಲಸ್ಟರ್ನ ಸಿ ಆರ್ ಪಿ ರವರೇ ಹಾಗೂ ನಮ್ಮ ಈ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳಾಗಿರ್ತಕ್ಕಂಥ ಸಂಪತ್ ಕುಮಾರ್ ಅವರೇ ಹಾಗೂ ನಮ್ಮ ಪಕ್ಕದ ಶಾಲೆಯ ಹುಲಿಯಾಪುರ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಗಂಗಣ್ಣವರೇ ಹಾಗೂ ತೊಂಡಗೆರೆ ಶಾಲೆಯ ಪರಭಾರಿ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಮೆಹಬೂಬ್ರವರೇ ಹಾಗೂ ವಿಶೇಷ ಗೌರವ ಅತಿಥಿಗಳಾಗಿ ಈ ಒಂದು ಶಾಲೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎರಡು ಮಾತು.
ಬ್ಯಾನರ್ ಹಾಕೋರಲ್ಲ ಹಿಂದೆ, ಅದು ಮುಂದೆ ತಕೊಳ್ಳಿ, ಹಿಂದೆ ಆ ಕೂತ್ಕೊಂಡ್ಮೇಲೆ.
ಟೀಮ್ ಫುಲ್ ಆಗಿಲ್ಲ.
ಅಲ್ಲಿ ಮಾಡ್ಬಿಟ್ರಲ್ಲಿ.
ಹೋಗಿ ಹೆಸರು ಹೇಳ್ಬಿಟ್ಟು ಮಾಡ್ಬೇಕು. ಆಯ್ತಾ? ಈಗ ಅದೇ.
ಜೋರಾಗಿ ಹೇಳು.
ಹೆಸರು ತೋರಿಸ್ರಿ.
ಹಾಂ ಸರಿ, ಆಯ್ತು.
ಈ ಕಡೆ ಯಾರು?
ಏನು ರೋಬೋಟ್?
ಮಗಳ ಹೊಟ್ಟೆ
ಲಿಲ್ಲಿ ಪುಟ್ ಅಂತ.
ಲಿಲ್ಲಿ ಲಿಲ್ಲಿ ಪುಟ್.
ಹೊಟ್ಟೆ ಅಲ್ಲಾಡ್ಸು.
ಧನುಷ್. ಹಾಂ, ಹಿಂಗೆ ಹಿಂಗೆ
ಹೊಟ್ಟೆ.
ಹೊಟ್ಟೆ ಹಿಂಗೆ ಉಸಿರಾಡು.
ಶೇಕ್ ಮಾಡು, ಶೇಕ್ ಮಾಡು ಒಂಚೂರು.
ಶೇಕ್ ಮಾಡ ಹಂಗೆ.
ಹಾಂ, ಹಂಗೆ, ವೆರಿ ಗುಡ್.
ಹಾ ಅದು ಇವಾಗ ಬಂತದು.
ಹಾಂ, ವೆರಿ ಗುಡ್. ಹಾಂ ಹಾಂ, ಕಾಲು ಹಿಂಗೆ ಹಿಂಗೆ ಸೊಟ್ಟಗಿಡು, ಕಾಲು ಸೊಟ್ಟಗಿಡು.
ಸೊಟ್ಟಗೆ ನಡೀತಿಲ್ಲ, ನಡಿಯಪ್ಪ.
ಎಷ್ಟು ಚೆನ್ನಾಗಿ ಮಾಡ್ತಿದ್ದೆ ಹೇಗೆ ಎಲ್ಲ.
ಕಾಲ್ ಕಾಲ್ ಸೊಟ್ಟಗಿಡು.
ಕಾಲಿ. ಹಾಂ, ವೆರಿ ಗುಡ್. ಹಾಂ, ಹಂಗೆ ಆ ಥರ.
ಹ್ಮ್.
ಹಾಂ ಹಾಂ,
ಪ್ರಪಂಚ ಇಲ್ಲ ಮೇಡಮ್ ಇದ್ರು ನೋಡು ಬಾಯ್.
ವೆರಿ ನೋಡು. ಎಲ್ಲ ಮರ್ತ್ಬಿಟ್ಟು ಅಲ್ಲಿ ಒಂದೇ ದಿವಸಕ್ಕೆ. ಹಾಂ ಹಾಂ
ಎದಕ್ಕಂತ ಹೊಟ್ಟೆ ಆಡ್ಸ್ಕೊಂಡು ಓಡಾಡು.
ಹಾಂ ಹಾಂ
ಹ್ಮ್.
ಹಾಂ
ಡ್ಯಾನ್ಸ್ ಆಡಂಗೆ.
ಹಾಂ.
ಡ್ಯಾನ್ಸ್ ಆಡಿ ಹಂಗಲ್ಲ, ಸ್ಟೆಪ್ ಹಾಕ್.
ಹ್ಮ್, ಆಡ ಆಡ ಆಡ.
ಹೆಂಗ ನಿಂಗೆ ಹೆಂಗೆ ಬರುತ್ತೆ ಹಂಗ.
ಹುಷಾರು.
ನಿಧಾನ ನಿಧಾನ.
ನಡಿ ಹಂಗೆ.
ಹಾಂ ಹಾಂ
ಕಾಲ್ ಸೊಟ್ಟಿಗೆ ಇಟ್ಕೊಂಡು ಇದು ಮಾಡ್ತಿದ್ದಲ್ಲ ಹಿಂಗೆ ಅದು.
ಹಾಂ, ಆಗಲೇ ಮಾಡಿ. ಹಾಂ, ವೆರಿ ಗುಡ್.
ನಡ್ಕೊ ಬಾ ಮುಂದಕ್ಕೆ. ಹಾಂ.
ಹಂಗೆ.
ಹ್ಞೂ.
ಓಕೆನಪ್ಪ.
ಊರಿನ ಸಂಸ್ಥಾನದ ರಕ್ಷಕಿ. ಏನು, ನಿಮಗೆ ಕಪ್ಪ ಕೊಡಬೇಕೆ? ಕಪ್ಪ ಏಕೆ ಕೊಡಬೇಕು? ಕಪ್ಪು ತಿನ್ನಲು ಬಿಟ್ಟಿದ್ದಕ್ಕೆ ಕೂಲಿಯನ್ನು ಕೊಡಬೇಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ತಾಯಿ ಬೆಳೆ ಬೆಳೆಸುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು?
ಉತ್ತಿದ್ದೀರಾ, ಬಿತ್ತಿದ್ದೀರಾ, ದಣಿದವರಿಗೆ ಅಂಬಲಿ ಕಾಯಿಸಿ ಕೊಟ್ಟಿರಾ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ದಾಯಾದಿಗಳೇ, ಸಂಬಂಧಿಕರೇ, ನೆಂಟರಿಷ್ಟಕ್ಕೆ ನೆಂಟರಿಷ್ಟರೇ, ನಿಮಗೇಕೆ ಕೊಡಬೇಕು ಕಪ್ಪ? ಕಿತ್ತೂರು ನಿಮ್ಮ ಹಬ್ಬ ತಾತಂದಿರು ಕಟ್ಟಿ ಬೆಳೆಸಿದ ಆಸ್ತಿ ಅಲ್ಲ ಇದು, ಕನ್ನಡಿಗರ ಆಸ್ತಿ. ಎಲೇ ಕೆಂಪು ಮೂವತ್ತೆ ಕೋತಿಗಳೇ, ನಾವು ನಮ್ಮ ನಾಡಿಗಾಗಿ ಹೋರಾಡಿ ಮಡಿಯುತ್ತೇವೆ ಹೊರತು ಗುಲಾಮರಾಗಿ ಬಾಳುವುದಿಲ್ಲ. ನಾವು ನಿಮ್ಮ ಸೈನ್ಯವನ್ನು ಓಡಿಸಿ ಕಿತ್ತೂರಿನ ಧ್ವಜವನ್ನು ಹಾರಿಸುತ್ತೇವೆ. ಸತ್ತರೆ ವೀರ ಸ್ವರ್ಗ, ಸೋತರೆ ವೀರಮರಣ. ಅರಹರ ಮಹದೇವ ಕಿತ್ತೂರಿಗೆ ಜಯವಾಗಲಿ, ಅರಹರ ಮಹದೇವ ಕಿತ್ತೂರಿಗೆ ಜಯವಾಗಲಿ, ಅರಹರ ಮಹದೇವ ಕಿತ್ತೂರಿಗೆ ಜಯವಾಗಲಿ. ಧನ್ಯವಾದಗಳು.
Gave me rupee to buy some ice cream. I didn't bought ice cream. I didn't bought ice cream. I bought what about? Chirumura. Hi, hi, Chirumura. Kata mita Chirumura. Mera pyara Chirumura. My father gave me rupee.